ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ತಿಳಿಯಾದ ಎಳನೀರ ತುಂಬಿ ತುಟಿಗಿತ್ತರೆ ಪಾನ ಮಾಡದೆ ಇಹನೆ ಬಾಯಾರಿದಾತ. ಗುಳಿ ತೋಳ ಹುಲಿ ಹೊಂಡ ಎದುರಾದರೇನಂತೆ, ನೆರಳಂತೆ ಬಳಿ ಇರಲು ಸದ್ಗುರುವ ಕರುಣೆ ಅಲ್ವಾ ಸ್ನೇಹಿತರೆ? ಬಾಯಾರಿ ಗಂಟಲೊಣಗಿ ಸಾಯುವ ಸ್ಥಿತಿ ತಲುಪಿದ ಭಕ್ತರನೇಕರಿಗೆ ಮರಳುಗಾಡಿನಲ್ಲಿ ತಂಪು ಜಲವನ್ನಿತ್ತು ಸಲಹಿದರು ಸಾಯಿ. ಕಷ್ಟ ಕಾರ್ಪಣ್ಯಗಳು ಕ್ರೂರ ಪ್ರಾಣಿಗಳಂತೆ ಮೈಮೇಲೆರಗಿ ಸಿಗಿಯಲು ಕಾದಿದ್ದರೂ ಅದರಿಂದ ಕೊಂಚವೂ ಪ್ರಯಾಸವಾಗದಂತೆ ಅನಾಹುತದಿಂದ ಕಾಪಾಡಿದವರು ಈ ಸಾಯಿ. ಇದೆಲ್ಲ ಅವರು ಸಶರೀರಿಯಾಗಿದ್ದಾಗಿನ ಅಗಣಿತ ಪವಾಡಗಳು. ನಾನೆಲ್ಲೇ ಇರಲಿ ನಂಬಿದ ಭಕ್ತರನ್ನ ಕೈ ಬಿಡಲಾರೆ, ಸಲಹುತ್ತೇನೆಂಬ ಅಭಯದಾನವಿತ್ತವರು ಸಾಯಿ. ಇಂದು ಶಿರಡಿಯಲ್ಲಿ ನೆಲೆಸಿದ ಸಾಯಿಯ ಪರಮ ಪುಣ್ಯ ಮೂರ್ತಿಯಲ್ಲಿ ನೆಲೆಗೊಂಡು ಜೀವಂತ ಸಾಯಿಯ ರೂಪವೇ ಆಗಿ ಹೋಗಿದ್ದಾರೆ. ಆ ಮೂಲಕ ನಮ್ಮನ್ನ ಇಂದಿಗೂ ಕೂಡ ಸಂತೈಸುತ್ತಿದ್ದಾರೆ. ದಯಾರ್ದ್ರ ಸಾಯಿ ವಿಶ್ವ ಸಮುದಾಯದಲ್ಲಿರಿಸಿರುವ ಅನಂತ ಪ್ರೀತಿ ಕರುಣೆಯ ಕುರುಹಾಗಿ ಮೂರ್ತಿ ರೂಪದಲ್ಲಿ ಆವಿರ್ಭವಿಸಿದ ಚಿರಂಜೀವಿ. ಶಿರಡಿಯಲ್ಲಿ ನಾವಿಂದು ಕಾಣುವ ಥಳಥಳಿಸುವ ಹಾಲು ಬಿಳುಪಿನ ಅಮೃತ ಶಿಲೆಯ ಸಾಯಿಯ ಮೂರ್ತಿ ನಿರ್ಮಾಣದ ಹಿಂದೆ ಅಡಗಿರುವ ವೃತ್ತಾಂತವೂ ರೋಚಕವಾದುದೇ ಸ್ನೇಹಿತರೆ. ಇದನ್ನೊಮ್ಮೆ ನೀವು ಆಲಿಸಿದರೆ ನಿಮ್ಮ ಜೀವನವೇ ಪಾವನವಾಗುತ್ತೆ. ಯಾಕಂದರೆ ಬಾಬಾರವರ ಬಗ್ಗೆ ಒಂದು ಅಣುವು ಅಣುವು ಸಹ ನಾವು ತಿಳ್ಕೊಳ್ತಾ ಹೋದಷ್ಟು ನಮ್ಮ ಪುಣ್ಯ ವೃದ್ಧಿಯೇ ಆಗುತ್ತೆ, ಪ್ರಾರಬ್ಧ ಕರ್ಮವೂ ಅಳಿಯುತ್ತೆ ಸ್ನೇಹಿತರೆ. ಹಾಗಾಗಿ ಶ್ರವಣ ಮತ್ತು ಪಠಣ, ಅವರ ಲೀಲೆಗಳನ್ನು ಅವರ ಪವಾಡಗಳನ್ನು ಆಲಿಸುತ್ತಾ ನಮ್ಮ ದಿನನಿತ್ಯದ ಜೀವನವನ್ನು ಸಾಗಿಸಿದ್ರೂ ಸಾಕು, ನಮ್ಮ ಜೀವನ ಪರಮೋದ್ಧಾರ ದಾರಿಯನ್ನೇ ತಲುಪುತ್ತೆ, ದಡವನ್ನೇ ಸೇರುತ್ತೆ. ನಮ್ಮ ಇಚ್ಛೆಗಳು ಯಾವುದೇ ಇದ್ರೂ ಕೂಡ ಅವು ತನ್ನಿಂದ ತಾನೇ ಪೂರ್ಣಗೊಳ್ಳಲಿಕ್ಕೆ ಶುರುವಾಗ್ತವೆ. ಅಷ್ಟೊಂದು ಶಕ್ತಿ ಇದೆ ಬಾಬಾರವರ ಲೀಲೆಗಳಿಗೆ, ಪವಾಡಗಳಿಗೆ. ಅದನ್ನು ಶ್ರವಣ ಮಾಡುವುದರಿಂದಲೂ ಕೇಳೋದ್ರಿಂದಲೂ ನಮ್ಮ ದಾರಿದ್ರ್ಯಗಳು ಪಾಪಗಳು ನಾಶವಾಗ್ತವೆ ಸ್ನೇಹಿತರೆ. ಅಂತಹದ್ದೇ ಒಂದು ರೋಚಕವಾದ ಸಂಗತಿ ಇದೆ. ಅದೇನಪ್ಪ ಅಂದರೆ, ಬಾಬಾರವರ ಶಿಲೆ ಎಲ್ಲಿಂದ ಬಂತು ಗೊತ್ತಾ? ಒಂದು ನೀರಿನಲ್ಲಿ ತೇಲ್ ಬಂತು ಸ್ನೇಹಿತರೆ. ಹೇಗೆ ಬಂತು, ಯಾರು ತಂದರು? ಬಾಬಾರವರ ಶಿಲೆಯು ಕೂಡ ಒಂದು ಹಡಗಿನಲ್ಲಿ ಬಂತು ಸ್ನೇಹಿತರೆ. ಅದನ್ನು ತಂದವರಾರು, ಅದು ಎಲ್ಲಿಂದ ಬಂತು, ಅದಕ್ಕೆ ವಾರಸುದಾರರು ಯಾರು ಅಂತ ಹೇಳಿ ಇಂದಿಗೂ ಕೂಡ ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ಅಮೃತ ಶಿಲೆ ಇಟಲಿ ಮೂಲದೆನ್ನಲಾಗಿದೆ ಸ್ನೇಹಿತರೆ. ಮಹತ್ ಕಾರ್ಯಕ್ಕಾಗಿ ಸಮುದ್ರದಲ್ಲಿ ತೇಲಿ ಬಂದ ಶಿಲೆ ಮುಂಬೈನ ಬಂದರಲ್ಲಿ ಬಂದು ತಲುಪಿದಾಗ ಯಾರಿಗೆ ಸೇರಬೇಕು, ಎಲ್ಲಿಯ ವಿಳಾಸದಿಂದ ಬಂದಿತ್ತು, ಹೇಗೆ ಬಂದಿತ್ತು, ಇದೊಂದು ಪತ್ತೆಯಾಗದೆ ನಿಗೂಢವಾಗಿ ಉಳಿಯುತ್ತೆ. ಅದು ತನ್ನದಂತ ಹೇಳಿಕೊಂಡು ಯಾರೂ ಸಹ ಬರಲಿಲ್ಲ. ಅದು ಯಾವ ವಿಳಾಸದಿಂದ ಬಂದಿದೆ ಅಂತಲೂ ಕೂಡ ಯಾರಿಗೂ ತಿಳಿದಿರಲಿಲ್ಲ. ಸಾಕಷ್ಟು ಸಮಯ ಕಳೆದರೂ ವಾರಸುದಾರರ ಪತ್ತೆಯಾಗದೆ ಕೊನೆಗೆ ಇದನ್ನು ವಿಲೇವಾರಿ ಮಾಡೋದು ಹೇಗೆ ಅಂತ ಹೇಳಿ ಹಡಗಿನವರಿಗೆ ಕೆಳಗಿನ ಅಧಿಕಾರಿಗಳಿಗೆ ತುಂಬ ಗೊಂದಲವಾಗ್ಬಿಡುತ್ತೆ. ಹಾಗಾಗಿ ಕೊನೆಗೆ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಶಿಲೆಯನ್ನು ಹರಾಜು ಹಾಕಲು ನಿರ್ಧರಿಸ್ತಾರೆ. ಅದನ್ನು ಹರಾಜಿನಲ್ಲಿ ಕೊಂಡವರು ಕೂಡ ಒಬ್ಬ ಧರ್ಮ ಪ್ರೇಮಿಗಳೇ ಆಗಿರ್ತಾರೆ. ಅವರು ಮುಂದೆ ಅದನ್ನು ಸಾಯಿ ಸಂಸ್ಥಾನಕ್ಕೆ ತಂದು ಅರ್ಪಿಸ್ತಾರೆ ಸ್ನೇಹಿತರೆ. ಯಾವುದೋ ಜನ್ಮದಲ್ಲಿ ಬಾಬಾರವರಿಗೂ ಇವರಿಗೂ ಆ ಒಂದು ನಂಟಿರಬೇಕು. ಹಾಗೆ ಬಾಬಾರವರು ಇವರಿಗೆ ಯಾವುದೋ ರೀತಿಯಲ್ಲಿ ಆಜ್ಞಾಪನೆಯನ್ನು ಕೊಟ್ಟಿರಬೇಕು. ಹಾಗಾಗಿ ಇವರೇ ಅದನ್ನು ಕೊಂಡ್ಕೊಳ್ತಾರೆ. ಹಾಗೆ ಅದನ್ನು ಶಿರಡಿ ಸಂಸ್ಥಾನಕ್ಕೆ ತಂದು ಕಾಣಿಕೆಯ ರೂಪದಲ್ಲಿ ಅರ್ಪಿಸ್ಬಿಡ್ತಾರೆ ಸ್ನೇಹಿತರೆ. ಸಂಸ್ಥಾನದವರು ಈ ಕಲ್ಲು ಬಂದಿದೆ ಅಂದರೆ ಖಂಡಿತವಾಗಿಯೂ ಇದು ಯಾವುದೋ ಒಂದು ಉದ್ದೇಶದಿಂದ ಬಂದೇ ಇರಬೇಕು ಅಂತ ಹೇಳಿ ತೀರ್ಮಾನಕ್ಕೆ ಬಂದು ಈ ಕಲ್ಲನ್ನು ಪರೀಕ್ಷಕರಿಂದ ತಪಾಸಿಸಲ್ಪಡುತ್ತಾರೆ. ಪರೀಕ್ಷಕರಿಂದ ತಪಾಸಿಸಲ್ಪಟ್ಟ ಆ ಶಿಲೆ ಸಾಧಾರಣವಾದ ಕಲ್ಲಲ್ಲ ಅಂತ ಹೇಳಿ ಸಾಬೀತಾದಾಗ ಸಂಸ್ಥಾನದವರು ಶ್ರೇಷ್ಠ ಕಲ್ಲು ಇದು, ಬಾಬಾರವರ ಒಂದು ವಿಗ್ರಹವನ್ನು ಕೆತ್ತಲಿಕ್ಕೆ ನಮಗೆ ಬಾಬಾರವರೇ ನೀಡಿದ್ದಾರೆ ಅಂತ ಹೇಳಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆಮೇಲೆ ನಂತರ ನಿರ್ಧಾರಕ್ಕೆ ಬಂದ ನಂತರ ಶ್ರೇಷ್ಠ ಶಿಲ್ಪಿ ಬಾಲಾಜಿ ವಸಂತರಾವ್ ತಾಲೀಮ್ ಎಂಬುವರಿಗೆ ಬಾಬಾರವರ ತದ್ರೂಪಿನ ವಿಗ್ರಹ ತಯಾರಿಕೆಯ ಬಹುದೊಡ್ಡ ಹೊಣೆಯನ್ನು ಒಪ್ಪಿಸ್ತಾರೆ. ಶಿಲ್ಪಕಲಾ ಶಾಸ್ತ್ರದಲ್ಲಿ ಪ್ರವೀಣರಾದ ಈ ಶಿಲ್ಪಿ ಮುಂಬೈನ ಅನೇಕ ಪ್ರತಿಷ್ಠಿತ ಕಟ್ಟಡಗಳ ನಿರ್ಮಾಣದಲ್ಲಿ ಸಕ್ರಿಯವಾಗಿ ತೊಡಗಿ ಬೇಷೆನಿಸಿಕೊಂಡವರು. ಅದಕ್ಕಾಗಿ ಅವರು ಪಡೆದ ಗೌರವ ಸನ್ಮಾನಗಳು ಅಪಾರವಾಗಿರ್ತವೆ ಸ್ನೇಹಿತರೆ. ದೈವಭಕ್ತ ಧರ್ಮಚಿಂತಕ ತಾಲೀಮ್ಗೆ ದೊಡ್ಡದೊಂದು ಸಮಸ್ಯೆ ಎದುರಾಗ್ಬಿಡತ್ತೆ. ಸಾಯಿಯವರ ಸ್ಪಷ್ಟ ರೂಪದ ಚಿತ್ರಣ ದೊರಕುವ ಯಾವ ಸಾಧನಗಳೂ ಲಭ್ಯವಿರಲಿಲ್ಲ. ಬೇರೆ ಬೇರೆ ಕೋನಗಳಿಂದ ಬೇರೆ ಬೇರೆ ವಯೋಮಾನದಲ್ಲಿ ತೆಗೆದ ಕಪ್ಪು ಬಿಳುಪಿನಲ್ಲಿದ್ದ ಸಾಯಿಯ ಚಿತ್ರಗಳನ್ನು ಎಷ್ಟು ಗಮನವಿರಿಸಿ ನೋಡಿದರೂ ಕೂಡ ಸುಸ್ಪಷ್ಟ ಆಕೃತಿ ಭಂಗಿ ಯಾವುದೂ ದೊರಕದೆ ತಾಲೀಮ್ ಸಾಯಿಗೆ ಶರಣು ಹೋಗ್ತಾರೆ. ನನ್ನಿಂದ ನಿನ್ನ ವರ್ಣನೆಯನ್ನ ನಿನ್ನ ಕೆತ್ತನೆಯನ್ನ ಮಾಡಲಿಕ್ಕೆ ಆಗ್ತಾ ಇಲ್ಲ ತಂದೆ, ಸಹಾಯ ಮಾಡು ಹೇಳಿ ಬಾಬಾರವರಲ್ಲೇ ಮೊರೆಯಿಟ್ಟು ಪ್ರಾರ್ಥನೆಯನ್ನ ಮಾಡ್ತಾರೆ ಸ್ನೇಹಿತರೆ. ನನ್ನಪ್ಪ ಸಾಯಿ, ನಿನ್ನ ದಿವ್ಯ ಮೂರ್ತಿಯ ನಿರ್ಮಾಣದ ಹೊಣೆ ನಿನ್ನಿಚ್ಛೆಯಿಲ್ಲದೆ ನನಗೆ ದೊರಕಲು ಸಾಧ್ಯವಿಲ್ಲ. ಅಷ್ಟು ದಯೆ ತೋರಿದ ಕರುಣಾಮೂರ್ತಿ ನಿನ್ನ ರೂಪದ ಸ್ಪಷ್ಟತೆಯನ್ನು ಪ್ರತ್ಯಕ್ಷವಾಗಿ ಗೋಚರಿಸುವಂತೆ ಮಾಡಿ ನನ್ನ ಕೆಲಸಕ್ಕೆ ಸಹಾಯ ಮಾಡು. ನಿನ್ನ ಕೃಪೆಯಿಲ್ಲದೆ ಅಸಹಾಯ ನಾನು. ಈ ಮೂರ್ತಿ ಕೆತ್ತನೆ ನನ್ನಿಂದ ಸಾಧ್ಯವಿಲ್ಲ ತಂದೆ, ನನಗೆ ಪಾಟೀಲಿಗೀಡಾಗಿಸಬೇಡ ತಂದೆ. ದಾರಿ ಎಲ್ಲಿದೆ, ದಾರಿ ಯಾವುದು, ಹೇಗೆ ಹುಡುಕಲಿ, ನೀನೇ ಗತಿ ನನಗೆ ಎಂದು ದೈನ್ಯದಿಂದ ಪ್ರಾರ್ಥಿಸ್ತಾರೆ. ಮಾಡಿಕೊಂಡು ಅವರ ನೆನಪಿನಲ್ಲೇ ಮಲಗಿಬಿಡ್ತಾರೆ. ಅಂದೇ ರಾತ್ರಿ ಸಾಯಿ ಕನಸಿನಲ್ಲಿ ಮೈದುಂಬಿ ಬಂದು ತನ್ನ ಭಂಗಿ ಯಾವುದು, ತಾನು ಹೇಗಿದ್ದೇನೆ ಎಂಬುದನ್ನು ಪ್ರಕಟಿಸೇ ಬಿಡ್ತಾರೆ. ಇಂದು ಅವರು ದರ್ಶನ ನೀಡುತ್ತಿರುವ ಭಂಗಿ ಹಸನ್ಮುಖ ಕರುಣೆಯ ಕಡಲಾದ ನಕ್ಷತ್ರದಂತಹ ನಯನಗಳು ಎಲ್ಲ ಸ್ಪಷ್ಟವಾಗಿ ಕಾಣಿಸಿತು. ಸಾಯಿ ಅಣತಿ ಇತ್ತರು ತಾಲೀಮ್ಗೆ. ತಾಲೀಮ್, ನಿನ್ನ ಕರೆಗೆ ಓಗೊಟ್ಟು ಬಂದಿದ್ದೇನೆ ನಾನು, ನೋಡು ನನ್ನನ್ನು ಸರಿಯಾಗಿ ನೋಡಿಕೋ, ಮತ್ತೆ ಮತ್ತೆ ನಾನು ಬೇಕೆಂದರೆ ಸಿಗಲಾರೆ, ತಿಳಿಯಿತೆ? ಇಂದು ನಾವು ಕಾಣುವ ಮನಮೋಹಕ ಭಂಗಿಯಲ್ಲಿ ಕುಳಿತ ಸಾಯಿಯನ್ನ ದಿವ್ಯಾನಂದ ಭರಿತರಾಗಿ ಸುತ್ತಿ ಒಂದೊಂದೇ ಕೋನದಿಂದಲೂ ಸಾಯಿಯ ಪಾವನಮಯ ಶರೀರದ ಭಂಗಿಯನ್ನ ಮನನ ಮಾಡಿಕೊಂಡು ಧನ್ಯನಾಗ್ತಾರೆ ತಾಲೀಮ್ರವರು. ಅತ್ಯಂತ ಕುಶಾಗ್ರಮತಿಯಾದ ಅವನಿಗೆ ಮರುದಿನವೇ ತಾನು ಕಂಡ ಸಾಯಿಯ ಮಂಗಳ ರೂಪದ ಭವ್ಯ ಮೂರ್ತಿಯನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ತಯಾರಿಸಲು ಯಾವುದೇ ಪ್ರಯಾಸವಾಗಲಿಲ್ಲ. ಸಾಯಿಯವರು ತಮ್ಮ ಮೂರ್ತಿಗಾಗಿ ತಾವೇ ಮಾದರಿಯಾಗಿದ್ದು ಅವನ ಕೈಗಳಲ್ಲಿ ಅದ್ಭುತ ಶಕ್ತಿಯನ್ನು, ಕೌಶಲ್ಯವನ್ನು ತುಂಬಿಸಿದರು. ತಾಲೀಂ ಬಹುಶ್ರದ್ಧೆಯಿಂದ ಭಕ್ತಿಯಿಂದ ಸಾಯಿಯ ಧ್ಯಾನವನ್ನು ನಿರಂತರವಾಗಿ ಗೈದು ಈಗಿರುವ ಸುಂದರ ಸಾಯಿಯ ಪ್ರತಿರೂಪವನ್ನು ಮೂರ್ತಿಯಲ್ಲಿ ಆವಿಷ್ಕರಿಸಿ ಕಡೆದಿರಿಸಲು ಸಮರ್ಥರಾಗ್ತಾರೆ. 1954ರಲ್ಲಿ ಈಗಿರುವ ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ. ಜಗನ್ನಿಯಾಮಕ ಸಾಯಿಯ ಭವ್ಯ ಸಮಾಧಿ ಮಂದಿರ ಅದ್ಧೂರಿಯಾಗಿ ರೂಪುಗೊಂಡಿತು. ಹಿಂದೊಮ್ಮೆ ಸಾಯಿಯೇ ಅಭಯವಿತ್ತಂತೆ. ಸಂಕಷ್ಟಗಳನ್ನು ಸದಾ ಪರಿಹರಿಸಲು ತವಕಿಸುವ ಸಾಯಿಯ ಮಂದಿರ ಇಂದು ಶಿರಡಿಯಲ್ಲಿ ಮಾತ್ರವಲ್ಲ, ಭಾರತದ ಉದ್ದಗಲಕ್ಕೂ ನಿರ್ಮಾಣಗೊಂಡಿವೆ. ಅದು ಕೂಡ ಸಾಯಿಯ ಸಂಕಲ್ಪವೇ. ಶಿರಡಿಯಲ್ಲಿ ಮಾತ್ರವಲ್ಲ, ಸಾಯಿ ವಿಜಯೋತ್ಸವ ಇಂದು ಎಲ್ಲೆಲ್ಲೋ ವಿಜೃಂಭಣೆಯಿಂದ ನಡೆಯುತ್ತಿದೆ. ಎಲ್ಲೆಡೆಯಲ್ಲೂ ಸಾಯಿಯ ಸಾನ್ನಿಧ್ಯವಿರುವುದು ಕೂಡ ಅನೇಕ ವಿಚಿತ್ರ ಘಟನೆಗಳಿಂದೇ ಸಾಬೀತಾಗಿದೆ. ಸರಿಯೇ, ಸೂರ್ಯನ ರಶ್ಮಿಗಳು ಜಗತ್ತಿಗೆ ಸಮಾನಾಂತರ ಬೆಳಕನ್ನ ನೀಡಬಲ್ಲದು. ಅಂತೆಯೇ ಸಾಯಿಯು ಜ್ಞಾನ ಭಾಸ್ಕರನ ಕಿರಣಗಳು ಎಲ್ಲೆಡೆಯೂ ಒಂದೇ ಸಮನಾದ ಪ್ರಕಾಶ ಬೀರುತ್ತವೆ. ಅದಕ್ಕೆ ಸಾಕ್ಷಿ ಎಂಬಂತೆ ಬಾಬಾರವರು ಇಂದಿಗೂ ಕೂಡ ಪವಾಡಗಳನ್ನು, ಲೀಲೆಗಳನ್ನು ನಾವು ಬಯಸಿದಾಗಲೆಲ್ಲ ನಮಗೆ ನೀಡ್ತಾನೆ ಇದ್ದಾರೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ಬಾಬಾರವರು ಈಗಿರುವ ಜಾಗದಲ್ಲಿ ಮುರಳೀಧರನ ಮೂರ್ತಿ ಪ್ರತಿಷ್ಠಾಪನೆಯಾಗಬೇಕಾಗಿರುತ್ತೆ. ಮುರಳೀಧರನ ಮೂರ್ತಿಯನ್ನು ಕೆತ್ತನೆ ಮಾಡಿಸ್ಬೇಕಾದ್ರೆ ಬಾಬಾರವರ ಆಜ್ಞೆಯನ್ನು ಪಡೆದೇ ಕೆತ್ತನೆಗೆ ಕೊಟ್ಟಿರ್ತಾರೆ. ಆದರೆ ಬಾಬಾರವರು ಆಗಾಗ ಆ ಮಂದಿರದ ಕೆಲಸದ ನಿರ್ವಹಣೆಯನ್ನ ನೋಡ್ಕೊಳ್ತಾ ಓಡಾಡ್ಬೇಕಾದ್ರೆ ಅವರು ತಾವಾಗಿ ಸ್ವತಃ ಹೇಳಿರ್ತಾರೆ, ನಾನು ಈ ಜಾಗದಲ್ಲಿ ನಿರಂತರವಾಗಿ ವಿಶ್ರಾಂತಿಯನ್ನು ಪಡಿತೀನಿ, ಇದೇ ನನ್ನ ವಿಶ್ರಾಂತಿಯ ಜಾಗವಾಗತ್ತೆ ಅಂತ ಹೇಳಿ ಅವ್ರು ಹೇಳ್ತಿರ್ತಾರೆ. ಆದರೆ ಎಲ್ಲರಿಗೂ ಇದರ ಬಗ್ಗೆ ಅಷ್ಟಾಗಿ ಗೊತ್ತಾಗೋದೇ ಇಲ್ಲ. ಬಾಬಾರವರು ಇಲ್ಲಿ ನೆಲೆಯಾಗ್ತಾರೆ, ಬಾಬಾರವರ ಮೂರ್ತಿಯೇ ಪ್ರತಿಷ್ಠಾಪನೆ ಆಗ್ತದೆ ಅಂತ ಹೇಳಿ ಯಾರಿಗೂ ಕೂಡ ಖಚಿತವಾದ ಒಂದು ಕಲ್ಪನೆಯೂ ಸಹ ಇರಲಿಲ್ಲ ಸ್ನೇಹಿತರೆ. ಅಲ್ಲೆಲ್ಲರೂ ಮುರಳೀಧರನ ಮೂರ್ತಿಯೇ ಪ್ರತಿಷ್ಠಾಪನೆ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಯಾಕಂದ್ರೆ ಮುರಳೀಧರನ ಮೂರ್ತಿಯ ಕೆತ್ತನೆ ಮಾಡುವ ಒಂದು ಆಜ್ಞೆಯನ್ನು ಬಾಬಾರವರೇ ಕೊಟ್ಟಿರ್ತಾರೆ. ಆದರೆ ಅವರಿಗೆ ತಿಳಿದಿರುತ್ತೆ ಅಲ್ಲಿ ಮುರಳೀಧರನ ಮೂರ್ತಿಯಲ್ಲ, ನಾನೇ ನೆಲೆಯಾಗೋದು ಅಂತೇಳಿ. ಯಾಕಂದರೆ ಬಾಬಾರವರು ಕೃಷ್ಣನ ಅವತಾರದಲ್ಲಿ ಅನೇಕ ಅವತಾರಗಳಿವೆ. ಆದರೆ ಈ ಫಕೀರನ, ಈ ಸಾಯಿಯ ಅವತಾರದಲ್ಲಿ, ಈ ಗುರುವಿನ ಅವತಾರದಲ್ಲಿ ಈ ಅವತಾರದ ಆವಿಷ್ಕಾರ ಆಗಲೇಬೇಕಾಗಿರುತ್ತೆ. ಅದು ನಿಖರವಾಗಿ ಬಾಬಾರವರಿಗೆ ಗೊತ್ತಿರುತ್ತೆ. ಆದರೆ ಅವ್ರು ಯಾವುದನ್ನು ಹೇಳ್ಕೊಳ್ಳೋದಿಲ್ಲ. ಹಾಗೆ ಭಕ್ತರ ವಿರುದ್ಧವಾಗಿ ಏನೂ ಮಾತಾಡ, ನಾವು ಇಲ್ಲಿ ಮುರಳೀಧರನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತೀವಿ ಬಾಬಾ ಅಂತ ಹೇಳಿದಾಗ ಅವರು ಅದಕ್ಕೆ ಸಮ್ಮತಿಯನ್ನು ಇಡ್ತಾರೆ, ಅದಕ್ಕೆ ಸಮ್ಮತಿಸ್ತಾರೆ. ಹಾಗೆ ಕೆಲಸ ಕಾರ್ಯವು ನಡೀತಾ ಇರ್ಬೇಕಾದ್ರೆ ಬಾಬಾ ಆಗಾಗ ಹೇಳ್ತಿರ್ತಾರೆ, ನಾನು ಇದೇ ಜಾಗದಲ್ಲಿ ವಿಶ್ರಾಂತಿ ಪಡಿತೀನಿ ಅಂತ ಹೇಳಿ. ಖಂಡಿತವಾಗಿಯೂ ಅವರ ಮಾತು ಎಂದಿಗೂ ಪೊಳ್ಳಾಗಲಿಲ್ಲ, ಸುಳ್ಳಾಗಲಿಲ್ಲ. ಅವರು ಆಗಲೂ ಕೂಡ ಅದೇ ರೀತಿ ಸಚೇತರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಈಗಲೂ ಕೂಡ ತನ್ನನ್ನು ನಂಬಿದ ಭಕ್ತರ ಪರವಾಗಿ ಅದೇ ರೀತಿ ಸಚೇತವಾಗಿ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ ಸ್ನೇಹಿತರೆ. ಅವರನ್ನು ನಾವು ಎಷ್ಟು ದೃಢವಾಗಿ ನಂಬ್ತೀವೋ ಅದೇ ರೀತಿಯ ಫಲಗಳು ನಮಗೆ ಸಿಗ್ತವೆ.
ಎಂತೆಂತಹ ಮೂರ್ತಿಗಳನ್ನು, ಎಂಥ ಎಂಥ ಕೆಲಸಗಳನ್ನು ಮಾಡಿದವರಿಗೂ ಕೂಡ ಅವರ ಮೂರ್ತಿಯನ್ನು ಕೆತ್ತಲಿಕ್ಕೆ ತುಂಬ ಕಷ್ಟ ಆಯಿತು. ಆಗ ಅವರು ಕೂಡ ಬಾಬಾನಲ್ಲಿ ಪ್ರಾರ್ಥನೆ ಮಾಡಿದ ಕ್ಷಣವೇ ಬಾಬಾರವರು ಕೂಡ ಕನಸಲ್ಲಿ ಬಂದು ನಿಂತು, ನಿನಗೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಕಣ್ ತುಂಬ್ಕೋ, ನಾನು ಆಶೀರ್ವಾದ ಮಾಡ್ತೀನಿ, ನಂತರ ನಾನು ಪದೇ ಪದೇ ಬಂದು ಸಿಗೋದಿಲ್ಲ ಅಂತ ಹೇಳಿದ್ರಲ್ವ. ಹಾಗಾಗಿ ಸ್ನೇಹಿತರೆ, ಅವರಿಗೂ ಕೂಡ ಅದ್ಭುತವಾದ ರೀತಿಯಲ್ಲಿ ಆ ಮೂರ್ತಿಯನ್ನು ಕೆತ್ತಲಿಕ್ಕೆ ಸಾಧ್ಯ ಆಯಿತು. ಈಗಲೂ ಕೂಡ ಆ ಮೂರ್ತಿಯ ಎದುರಿಗೆ ನಾವು ಹೋಗ್ತಾ ಹೋಗ್ತಾ ಇದ್ದ ಹಾಗೆ ನಮ್ಮ ಕಣ್ಣಲ್ಲಿ ನಮಗೆ ತಿಳಿದೇ ಇರೋ ರೀತಿಯಲ್ಲಿ ಆನಂದ ಬಾಷ್ಪಗಳು ಹೊರಹೊಮ್ಮತವೆ ಅಂದರೆ ಅದು ಗುರುವಿನ ಕಾರುಣ್ಯವೇ ಸರಿ ಸ್ನೇಹಿತರೆ. ಇದು ನೋಡಿದ್ರು ಅವರು ಮೂರ್ತಿ ಕಣ್ ತುಂಬಿಕೊಂಡ್ರು ಸಾಲದು, ಇನ್ನೂ ನೋಡಬೇಕು ಇನ್ನೂ ನೋಡಬೇಕು ಅಂತ ಅನಿಸುತ್ತೆ ಸ್ನೇಹಿತರೆ. ಯಾರಿಗೆ ಹೇಗೆ ಅನಿಸುತ್ತೋ ಗೊತ್ತಿಲ್ಲ, ಎಲ್ಲದೂ ಇಲ್ಲಿ ಅವರವರ ಭಕ್ತಿಯ ಭಾವಕ್ಕೆ ಬಿಟ್ಟಿರೋ ವಿಚಾರ. ಹಾಗೆ ಅವರವರು ಪಡೆಯೋದು ಕೂಡ ಆ ವಿಚಾರದ ಮೇಲೆಯೇ ಫಲಗಳನ್ನು ಸ್ನೇಹಿತರೆ. ನಾವು ಎಷ್ಟು ಅವಿನಾಭಾವ ವಿಶ್ವಾಸವಿಟ್ಟು ಬಾಬನಡೆಗೆ ಸಾಕ್ತೀವೋ ಅಂತಹ ಅವಿನಾಭಾವ ಅನುಭೂತಿಗಳ ಪವಾಡಗಳನ್ನೇ ನಾವು ನಮ್ಮ ಜೀವನದಲ್ಲಿ ಕಾಣ್ತೀವಿ, ಶ್ರೇಯಸ್ಸು ಅಭಿವೃದ್ಧಿಯನ್ನೇ ಕಾಣ್ತೀವಿ. ಒಮ್ಮೆ ಬಾಬಾ ಕೊಟ್ಟರು ಅಂದರೆ ಖಂಡಿತವಾಗಿ ಯಾರೂ ಅದನ್ನು ಕಸಿದುಕೊಳ್ಳಲಾರದಷ್ಟು ಐಶ್ವರ್ಯವನ್ನು, ಸಿರಿ ಸಂಪತ್ತು, ಆಯುರಾರೋಗ್ಯ, ಅಭಿವೃದ್ಧಿಯನ್ನು, ಜ್ಞಾನವನ್ನು ಕೊಡ್ತಾರೆ ಸ್ನೇಹಿತರೆ. ಯಾಕಂದರೆ ಬಾಬಾರವರು ಯಾವಾಗಲೂ ಹೇಳಿದ್ದಾರೆ, ನನ್ನ ಭಂಡಾರ ತುಂಬಿ ತುಳುಕ್ತಾ ಇದೆ, ನೀನು ಎಷ್ಟು ಬೇಕಾದರೂ ತಗೊಂಡು ಹೋಗು, ನಾನು ಬೇಡ ಅಂತ ಹೇಳಲ್ಲ ಅಂತಿದ್ದಾರೆ. ಅದಕ್ಕಾಗಿ ಅವ್ರು ಕೇಳೋದು ಒಂದೇ ಒಂದು ಆತ್ಮಬಲ, ವಿಶ್ವಾಸ, ದೃಢವಾದ ನಂಬಿಕೆ, ನಿಷ್ಕಲ್ಮಶ ಭಾವದ ಒಳ್ಳೆಯ ಶುದ್ಧತೆಯ ಭಕ್ತಿಯನ್ನು ನನಗೆ ಕೊಡು ಅಂತ ಕೇಳ್ತಾರೆ. ಅದನ್ನು ಕೊಟ್ಟಿದ್ದೇ ಆದರೆ ಖಂಡಿತ ನನ್ನ ಭಂಡಾರ ತುಂಬಿ ತುಳುಕ್ತಾ ಇದೆ, ನೀನು ಬಂಡಿ ಕಟ್ಕೊಂಡೇ ತಗೊಂಡು ಹೋಗು, ನನ್ನ ಯಾವುದೇ ರೀತಿ ಆಕ್ಷೇಪಣೆ ಇಲ್ಲ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಕೂಡ ನಿಷ್ಕಲ್ಮಶವಾದ ಭಕ್ತಿಯ ಶ್ರದ್ಧೆಯನ್ನು ಕೊಡ್ರಿ, ನಂಬಿಕೆ ಇಟ್ಟು ನಂಬಿಕೆ ಇಟ್ಟು ಬಾಬಾನ ಪಾದಗಳಿಗೆ ಶರಣಾಗ್ರಿ. ಬಾಬಾರವರು ಹೇಳಿರೋ ಹಾಗೆ ಕಟ್ಕೊಂಡು ಹೋಗಿ ಅವರ ಭಂಡಾರದಿಂದ ನಿಮಗೆ ಏನು ಬೇಕೋ ಅದನ್ನು ತಗೊಂಡು ಬನ್ನಿ. ಎಲ್ಲವೂ ಇದೆ ಅಲ್ಲಿ, ಜ್ಞಾನವೂ ಇದೆ, ಸಿರಿ ಸಂಪತ್ತು ಇದೆ, ಆರೋಗ್ಯವೂ ಇದೆ, ಪ್ರತಿಯೊಂದು ಇದೆ, ಎಲ್ಲವೂ ಅವರ ಪಾದಗಳಲ್ಲೇ ಇದೆ. ನೀವು ಯಾವುದನ್ನು ಬೇಕಾದರೂ ಮನಸ್ಸೋ ಇಚ್ಛೆ ತಗೊಂಡು ಬರಬಹುದು. ಬಾಬಾರವರು ಕೂಡ ಇದಕ್ಕೆ ಪೂರ್ಣವಾಗಿ ಅನುಗ್ರಹಿಸಿದ್ದಾರೆ, ಹಾಗೆ ಒಪ್ಪಿಗೆಯನ್ನು ಸಮರ್ಥಿಸಿದ್ದಾರೆ ಅಲ್ವಾ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಎಲ್ಲವೂ ಪೂರ್ವ ನಿರ್ಧಾರಿತವೇ ಆಗಿತ್ತು. ಹಾಗಾಗಿ ಬಾಬಾರವರು ತಾವಿದ್ದ ಹಾಗೆ ತಮಗೆ ಬೇಕಾದ ರೀತಿಯಲ್ಲಿ ಮಂದಿರವನ್ನು ಕಟ್ಟಿಸ್ಕೊಂಡ್ರು. ಏನು ಅವರು ಒಂದು ಲೇಂಡಿ ವನ ಅಂತ ಹೇಳಿ ಮಾಡ್ಕೊಂಡಿದ್ರಲ್ಲ, ಒಳ್ಳೊಳ್ಳೆಯ ಅವರೇ ಅನೇಕ ರೀತಿಯ ಗಿಡಗಳನ್ನು, ಹೂವಿನ ಗಿಡಗಳನ್ನು ಅಲ್ಲಿ ನೆಟ್ಟು ಸಾಕಿ ಬೆಳೆಸ್ತಾ ಇದ್ರು. ದಿನನಿತ್ಯ ಅವುಗಳಿಗೆ ಬೆಳಗ್ಗೆ ಸಂಜೆ ಅವರೇ ತಮ್ಮ ಕೈಗಳಿಂದ ನೀರೆರಿತಾ ಇದ್ರು ಸ್ನೇಹಿತರೆ. ಯಾರಿಗೂ ನೀರು ಹಾಕಲಿಕ್ಕೆ ಅವರು ಅವಕಾಶ ಕೊಡ್ತಾ ಇರಲಿಲ್ಲ. ಅಂಥ ಸೊಂಪಾದ ತೋಟವನ್ನು ಬೆಳೆಸಿದ್ರಲ್ಲ, ಅದೇ ತೋಟ ಬೆಳೆಸಿದ ಜಾಗದಲ್ಲೇ ಅವರು ವಿಶ್ರಾಂತಿಯ ಮಂದಿರ, ಅವರ ಸಮಾಧಿ, ಈಗಿರುವ ಸಮಾಧಿ ಕಟ್ಟಿರೋದು ಸ್ನೇಹಿತರೆ, ಅಲ್ಲೇ ಅವರು ವಿಶ್ರಾಂತಿ ಪಡಿತಾ ಇರೋದು. ಅನೇಕ ರೀತಿಯ ಹೂ ಗಿಡಗಳಿಂದ ತಾವಿರುವ ಜಾಗವನ್ನು ಮೊದಲೇ ಅವರು ಅಲಂಕಾರ ಮಾಡಿಕೊಂಡ್ರು. ನಂತರ ತಮಗೆ ಬೇಕಾದ ರೀತಿಯಲ್ಲೇ ಮಂದಿರವನ್ನೂ ಕಟ್ಟಿಸ್ಕೊಂಡ್ರು. ನಂತರ ತಮಗೆ ಬೇಕಾದ ಶಿಲೆಯನ್ನೇ ತಾವೇ ತಗೊಂಡು, ತಮ್ಮ ಮೂರ್ತಿ ಕೆತ್ತನೆಯ ಶಿಲೆಯನ್ನು ತಾವಾಗಿಯೇ ತರಿಸ್ಕೊಂಡು ತಮ್ಮ ಇಚ್ಛೆಯಂತೆಯೇ ಕೆತ್ತಿಸ್ಕೊಂಡ್ರು. ತನ್ನನ್ನು ನಂಬಿದ ಭಕ್ತರ ಉದ್ಧಾರಕ್ಕಾಗಿ, ತನ್ನ ಮಕ್ಕಳ ಉದ್ಧಾರಕ್ಕಾಗಿ ತಾವೇ ಅಲ್ಲಿ ಶಾಶ್ವತವಾಗಿ ಅಲ್ಲಿ ವಿಶ್ರಾಂತಿಯನ್ನು ಪಡಿತಾ ಇದ್ದಾರೆ ಅಲ್ವಾ ಸ್ನೇಹಿತರೆ? ಇದೆಲ್ಲ ಪೂರ್ವ ನಿರ್ಧಾರಿತ ಬಾಬಾ ಮೊದಲೇ ಮಾಡ್ಕೊಂಡಿದ್ರು ಅಂದರೆ ಅವರಿಗೆ ನಮ್ಮ ಮೇಲೆ ಎಷ್ಟು ಕರುಣೆ ಇದೆ ಹೇಳ್ರಿ ಸ್ನೇಹಿತರೆ.
ಇನ್ನೊಬ್ಬರು ಗುರುಗಳಾದರೆ ನನ್ನ ನಂತರ ಈ ಸಂಸ್ಥಾನವನ್ನು ನೋಡ್ಕೊಳ್ಳಿಕ್ಕೆ ಇನ್ನೊಬ್ಬ ಗುರುವನ್ನು ಬಿಟ್ಟೋಗೋಣ, ನನ್ನ ಆಸ್ತಿ ಈ ಸಂಸ್ಥಾನ ಎಲ್ಲವನ್ನ ನೋಡಿಕೊಂಡು ಮುಂದುವರಿಸ್ಕೊಂಡು ಈ ಪೀಳಿಗೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಒಂದು ಪೀಳಿಗೆಯನ್ನು ಒಂದು ಧರ್ಮದ ರೀತಿಯಲ್ಲಿ ಒಂದು ಸಂಪ್ರದಾಯದಂತೆ ಅದನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಬಿಡಲಿಲ್ಲ ಸ್ನೇಹಿತರೆ.
ತಾವೇ ಅಲ್ಲಿ ನಾನೇ ಇಲ್ಲಿರ್ತೀನಿ, ನಾನೇ ಸಚೇತವಾಗಿದ್ದೇನೆ, ನಾನು ಎಲ್ಲೂ ಹೋಗಲ್ಲ, ಹಾಗೆ ನನ್ನ ಪರವಾಗಿ ಇಲ್ಲಿ ಯಾರೂ ಇರೋದು ಬೇಡ ಅಂತ ಹೇಳಿ ಅವ್ರು ಅಂದರು ಸ್ನೇಹಿತರೆ. 11 ವಚನಗಳ ಮೂಲಕ ಅವರು ಭರವಸೆ ಕೊಟ್ಟಿದ್ದಾದರೂ ಈ ಥರದ್ದೇ ಸ್ನೇಹಿತರೆ. ನಾನು ಇಲ್ಲೇ ಇರ್ತೀನಿ, ಸಚೇತವಾಗಿದ್ದೀನಿ, ನನ್ನ ಅವಶೇಷಗಳೇ ನಿನ್ನ ಜೊತೆಗೆ ಮಾತಾಡ್ತವೆ, ನನ್ನ ಸಮಾಧಿಯ ಮುಂದೆ ನಿಂತು ನೀನು ಯಾವುದೇ ಪ್ರಾರ್ಥನೆಯನ್ನು ನಿಷ್ಕಲ್ಮಶ ಭಾವದಿಂದ ಬೇಡಿಕೋ, ಆ ಪ್ರಾರ್ಥನೆ ನೀನು ಹೋಗಿ ಊರು ಮುಟ್ಟೋದ್ರೊಳಗೆ ನಿನ್ನ ಇಚ್ಛೆಯಂತೆಯೇ ಈಡೇರಿಸ್ತೀನಿ ಅಂತ ಹೇಳಿ ಬಾಬಾರವರೇ ವಚನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಶಿರ್ಡಿ ಇಂದಿಗೂ ತುಂಬಿ ತುಳುಕ್ತಾ ಇರೋದು ಸ್ನೇಹಿತರೆ. ಹೇಳಬೇಕು ಅಂದರೆ ತಿರುಪತಿಯ ನಂತರ ಎರಡನೆಯ ಸ್ಥಾನವನ್ನು ಪಡೆದಿದೆ ಶಿರಡಿ ಸ್ನೇಹಿತರೆ. ಎಲ್ಲದರಲ್ಲೂ ಅಗ್ರಗಣ್ಯ ಸ್ಥಾನವನ್ನು ಪಡೆದಿದೆ ಈ ಗುರುಸ್ಥಾನ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಬಾಬಾರವರ ಜೀವನವೇ ಒಂದು ಪವಾಡ ಲೀಲೆ ಸ್ನೇಹಿತರೆ. ಹುಟ್ಟು ಅಸ್ಪಷ್ಟ, ಸಾವು ಅಸ್ಪಷ್ಟ ತಿಳ್ಕೊಳ್ರಿ. ಭಗವಂತನ ಪ್ರತಿರೂಪವಾಗಿ ಈ ಗುರುವಾಗಿ ಬಂದು ಅವರು ನಮ್ಮ ಉದ್ಧಾರ ಮಾಡಲಿಕ್ಕೆ ಈ ಭೂಮಿಯಲ್ಲಿ ನೆಲೆಯಾಗಿ ವಿಶ್ರಾಂತಿಯನ್ನು ಪಡಿತಾ ಇದ್ದಾರೆ ಅಂತ ಹೇಳಿ ಖಂಡಿತವಾಗಿಯೂ ವಿಶ್ರಾಂತಿ ಸ್ಥಾನವಾಗಿ ಆ ಶಿರಡಿ ನಿಂತಿದೆ. ಖಂಡಿತವಾಗಿಯೂ ನಾವು ಬೇಡಿದ ಇಚ್ಛೆಗಳನ್ನು ಬಾಬಾ ಇಂದಿಗೂ ಈಡೇರಿಸ್ತಾರೆ. ನಾವು ಕರೆದಾಗಲೆಲ್ಲ ಬಂದು ನಮ್ಮನ್ನು ಅನುಗ್ರಹಿಸ್ತಾರೆ. ಭಾವಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ಕೊಡ್ತಾರೆ ಸ್ನೇಹಿತರೆ. ಬಾಬಾರವರ ಹಿಂದಿರುವ ಈ ಮೂರ್ತಿಯ ರೋಚಕ ಕತೆ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತುಂಬ ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಾಗಾದರೆ ಇಷ್ಟವಾಗಿದ್ದರೆ ಸಾಯಿರಾಮ್ ಅಂತ ಹೇಳಿ ಕಾಮೆಂಟ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಬನ್ನಿರಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.